ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ನಕಲಿ ಮೊಟ್ಟೆಗಳ ಮಾರಾಟ ಹೆಚ್ಚಾಗಿದೆ. ಮೊಟ್ಟೆ ಸೂಪರ್ ಫುಡ್ ಆಗಿರೋದ್ರಿಂದ ಯಾವುದೇ ಋತುವಿನಲ್ಲೂ ಕೂಡ ಇದನ್ನು ಸೇವಿಸಬಹುದು. ಮೊಟ್ಟೆಯಲ್ಲಿ ಪ್ರೋಟೀನ್, ಕ್ಯಾಲ್ಶಿಯಂ ಮತ್ತು ಒಮೆಗಾ ತ್ರೀ ಸಮೃದ್ಧವಾಗಿದ್ದು, ಕೆಲವು ವ್ಯಾಪಾರಿಗಳು ಮಾರುಕಟ್ಟೆಯಲ್ಲಿ ನಕಲಿ ಮೊಟ್ಟೆಗಳನ್ನು ಮಾರಾಟ ಮಾಡ್ತಾರೆ. ಈ ನಕಲಿ ಮೊಟ್ಟೆಯನ್ನು ತಿನ್ನುವುದರಿಂದ ನಿಮ್ಮ ಆರೋಗ್ಯಕ್ಕೆ ಹಾನಿ ಮಾಡುತ್ತೆ. ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ದೇಶದಲ್ಲಿ ಅತಿ ಹೆಚ್ಚು ಮೊಟ್ಟೆಯನ್ನು ಉತ್ಪಾದಿಸುವಂಥ ರಾಜ್ಯಗಳು. ಆದರೆ ಇದರ ಗರಿಷ್ಠ ಬಳಕೆ ಆಗ್ತಾ ಇರುವಂಥದ್ದು ಕರ್ನಾಟಕದಲ್ಲಿ. ವರದಿಯ ಪ್ರಕಾರ ಬೆಂಗಳೂರಿನಲ್ಲಿ ದಿನಕ್ಕೆ ಎಪ್ಪತ್ತೈದು ಲಕ್ಷ ಮೊಟ್ಟೆಗಳಿಗೆ ಬೇಡಿಕೆ ಇದೆ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂಥ ಮೊಟ್ಟೆ ಬೇಡಿಕೆಯಿಂದ ನಕಲಿ ಮೊಟ್ಟೆಗಳ ವ್ಯಾಪಾರ ಕೂಡ ಹೆಚ್ಚಾಗ್ತಿದೆ. ಆದರೆ ಮೊಟ್ಟೆಗಳನ್ನು ಖರೀದಿ ಮಾಡುವಾಗ ನೀವು ಅದನ್ನು ಪರಿಶೀಲಿಸೋದು ಅಗತ್ಯ. ನಕಲಿ ಮೊಟ್ಟೆಗಳು ಹೆಚ್ಚು ಹೊಳಿತವೆ. ಅಸಲಿ ಮೊಟ್ಟೆಗಳ ಬಣ್ಣ ಅಷ್ಟೊಂದು ಹೊಳೆಯೋದಿಲ್ಲ. ನಕಲಿ ಮೊಟ್ಟೆಗಳನ್ನು ತಯಾರಿಸೋದಕ್ಕೆ ಪ್ಲಾಸ್ಟಿಕ್ಕನ್ನು ಅದರ ಚಿಪ್ಪಿನ ಮೇಲೆ ಬಳಸಲಾಗತ್ತೆ. ಹಾಗಾಗಿ ನೀವು ಬೆಂಕಿಯ ಬಳಿ ನಕಲಿ ಮೊಟ್ಟೆಗಳನ್ನು ಹಾಕಿದರೆ ಸುಡುವ ವಾಸನೆ ಬರುತ್ತೆ. ಜೊತೆಗೆ ಬೆಂಕಿ ಕೂಡ ಹತ್ಕೊಳ್ಬೋದು. ನಿಮ್ಮ ಬಳಿ ನಿಜವಾದ ಮೊಟ್ಟೆ ಇದ್ದರೆ ಅದನ್ನು ನಿಮ್ಮ ಕೈಯಲ್ಲಿ ಅಲ್ಲಾಡಿಸಿ ನೋಡಿ, ಅದು ಯಾವುದೇ ಶಬ್ದವನ್ನು ಮಾಡೋದಿಲ್ಲ. ಆದರೆ ನಿಮ್ಮ ಕೈಯಲ್ಲಿ ನಕಲಿ ಮೊಟ್ಟೆ ಇದ್ದರೆ ಅದನ್ನು ಅಲುಗಾಡಿಸಿದ್ರೆ ಶಬ್ದ ಬರುತ್ತೆ. ಈ ರೀತಿಯ ನಕಲಿ ಮೊಟ್ಟೆಗಳನ್ನು ಖರೀದಿ ಮಾಡೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಹಾನಿಯಾಗತ್ತೆ. ಮೊಟ್ಟೆ ಪ್ರೋಟೀನಿಂದ ತುಂಬಿದ ಉತ್ತಮವಾದ ಪೌಷ್ಟಿಕ ಆಹಾರ. ಅಸಲಿ ಮೊಟ್ಟೆಯಂತೆ ಕಾಣುವ ಈ ನಕಲಿ ಮೊಟ್ಟೆ ಆರೋಗ್ಯಕ್ಕೆ ಮಾರಕ. ಆದರೆ ಒಂದು ಸಲ ನೋಡಿದ ಕೂಡಲೇ ಈ ಮೊಟ್ಟೆ ನಕಲಿಯೋ ಅಥವಾ ಅಸಲಿಯೋ ಅಂತ ಕಂಡುಹಿಡಿಯೋದು ಕಷ್ಟ ಆಗತ್ತೆ.
ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ ಪ್ಲಾಸ್ಟಿಕ್ ಅಕ್ಕಿ, ಪ್ಲಾಸ್ಟಿಕ್ ಮೊಟ್ಟೆ ಕೂಡ ಮಾರಾಟ ಮಾಡಿ ಹಣ ಮಾಡ್ತಿದ್ದಾರೆ.
ಆದರೆ ಇದರಿಂದ ಮಾರಕ ಆಗೋದು ಸಾಮಾನ್ಯ ಜನರ ಜೀವಕ್ಕೆ.
ಹಾಗಿದ್ರೆ ನಕಲಿ ಅಸಲಿ ಮೊಟ್ಟೆಗಳನ್ನು ಕಂಡುಹಿಡಿಯೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಕಲಿ ಮೊಟ್ಟೆಯನ್ನು ಕಂಡುಹಿಡಿಯುವಂಥ ಒಂದು ಸುಲಭ ವಿಧಾನ ಅಂದರೆ ಅದರ ಹೊಳಪು. ಒಂದು ವೇಳೆ ಮೊಟ್ಟೆ ಮೇಲಿನ ಪದರ ಹೆಚ್ಚು ಹೊಳಪಿನಿಂದ ಕೂಡಿದರೆ ಅದು ನಕಲಿ ಅಂತ ಅರ್ಥ. ಯಾಕಂದರೆ ನಿಜವಾದ ಮೊಟ್ಟೆ ಹೊಳೆಯೋದಿಲ್ಲ. ಮೊಟ್ಟೆಯನ್ನು ಕೈಯಲ್ಲಿ ಸ್ವಲ್ಪ ಒತ್ತಿ ನೋಡಿ, ಅದು ತುಂಬ ರಫ್ ಆಗಿದ್ದರೆ ಅದು ನಕಲಿ. ಯಾಕಂದರೆ ಅಸಲಿ ಮೊಟ್ಟೆಯ ಪದರ ಸ್ಮೂತ್ ಆಗಿರುತ್ತೆ. ನಕಲಿ ಮೊಟ್ಟೆಯನ್ನು ಬೆಂಕಿಯ ಬಳಿ ತೆಗೆದುಕೊಂಡು ಹೋದಾಗ ಕೂಡಲೇ ಅದಕ್ಕೆ ಬೆಂಕಿ ಹತ್ತುತ್ತೆ. ಯಾಕಂದರೆ ಅದು ಪ್ಲಾಸ್ಟಿಕ್ನಿಂದ ಮಾಡಿರೋದ್ರಿಂದ ಈ ರೀತಿ ಸಮಸ್ಯೆ ಕಂಡುಬರುತ್ತೆ. ನಕಲಿ ಮೊಟ್ಟೆಯನ್ನು ಅಲುಗಾಡಿಸಿ ನೋಡಿದಾಗ ಅದರಿಂದ ಶಬ್ದ ಬರುತ್ತೆ. ಆದರೆ ಅಸಲಿ ಮೊಟ್ಟೆಯಲ್ಲಿ ಯಾವುದೇ ರೀತಿಯ ಶಬ್ದ ಬರೋದಿಲ್ಲ. ಮೊಟ್ಟೆಯನ್ನು ಒಡೆದು ಸ್ವಲ್ಪ ಸಮಯ ಬಿಟ್ಟಾಗ ಬಿಳಿ ಮತ್ತು ಹಳದಿ ದ್ರವ ಜೊತೆಯಾಗಿ ಮಿಕ್ಸ್ ಆದರೆ ಅದು ನಕಲಿ ಮೊಟ್ಟೆ. ಈ ಎರಡು ದ್ರವಗಳನ್ನು ಒಂದೇ ಕೆಮಿಕಲ್ ಬಳಸಿ ಮಾಡೋದ್ರಿಂದ ಅವೆರಡು ಬೇಗನೆ ಮಿಕ್ಸ್ ಆಗ್ತವೆ.
ನಕಲಿ ಮೊಟ್ಟೆಯನ್ನು ಪ್ಲಾಸ್ಟಿಕ್ನಿಂದ ಮಾಡಿರೋದ್ರಿಂದ ಅವುಗಳ ಸೇವನೆಯಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಆಯ್ಕೆ ಮಾಡಬೇಕಾಗತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.